ಮಾರ್ಚ್ 22 ಶನಿವಾರ ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿವೆ ಕನ್ನಡ ಪರ ಸಂಘಟನೆಯವರು. ಈಗ ಬಂದ್ಗೆ ಬೆಂಬಲ ಯಾರು ಯಾರಿಲ್ಲ, ಈ ಲೆಕ್ಕಾಚಾರ ನಡೀತಾ ಇದೆ. ಮಾರ್ಚ್ 22ಕ್ಕೆ ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಶನಿವಾರ ಇಡೀ ಕರ್ನಾಟಕ ಸ್ತಬ್ಧ. ಹಾಗಾದ್ರೆ ಶನಿವಾರ ಬಂದ್ ದಿನ ಏನಿರುತ್ತೆ ಏನಿರಲ್ಲ, ಯಾವ ಯಾವ ಸಂಘಟನೆಯವರು ಬೆಂಬಲ ಕೊಟ್ಟಿದ್ದಾರೆ, ಯಾವ ಯಾವ ಸಂಘಟನೆಯವರು ಬೆಂಬಲ ಕೊಟ್ಟಿಲ್ಲ, ಯಾರು 50-50ನಲ್ಲಿದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಇದು ಬೆಂಗಳೂರಿಗೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಎಂಟೈರ್ ಕರ್ನಾಟಕ, ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇದು ಮರಾಠಿ ಪುಂಡರ ವಿರುದ್ಧ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಇನ್ನೂ ಹಲವಾರು ಜ್ವಲಂತ ಸಮಸ್ಯೆಗಳು ರಾಜ್ಯದಲ್ಲಿ ಏನಿವೆ, ಕಳಸಾ ಬಂಡೂರಿ ನಾಲಾ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಅಪ್ಪರ್ ಭದ್ರಾ, ಹೀಗೆ ಅನೇಕ ವಿಚಾರಗಳು, ನೀರಾವರಿ ವಿಚಾರಗಳು ಇವೆಲ್ಲವೂ ಕೂಡ ಇದೆ. ಸೊ ಹಾಗಾದರೆ ಶನಿವಾರ ಬಂದ್ ಏನಿರುತ್ತೆ ಅನ್ನೋದನ್ನು ಮೊದಲು ನೋಡ್ಬೋಣ. ಸಾಮಾನ್ಯವಾಗಿ ಯಾವುದೇ ಬಂದ್ಗೆ ಕರೆ ಕೊಡಲಿ, ಭಾರತ್ ಬಂದಾಗಲಿ ಕರ್ನಾಟಕ ಬಂದಾಗಲಿ, ಈ ಅಗತ್ಯ ಸೇವೆಗಳಿದೆಯಲ್ಲ ಇವೆಲ್ಲ ಇದ್ದೇ ಇರುತ್ತೆ. ಆಸ್ಪತ್ರೆ ಇರುತ್ತೆ, ಮೆಡಿಕಲ್ ಸ್ಟೋರ್ ಇರುತ್ತೆ, ಆಮೇಲೆ ಹಾಲು ಪೂರೈಕೆ ಕೂಡ ಅವತ್ತಿನ ದಿನ ಆಗತ್ತೆ. ಅದರ ಜೊತೆಗೆ ಅಗತ್ಯ ವಸ್ತುಗಳ ಪೂರೈಕೆ ಅಂತ ಹೇಳ್ತಾರೆ. ಡೈಲಿ ನೀಡ್ ಕೆಲವೊಂದು ವಸ್ತುಗಳು ಡೈಲಿ ನೀಡ್ ಅಂತ ಹೇಳ್ತಾರಲ್ಲ, ದಿನನಿತ್ಯದ ಬಳಕೆ ವಸ್ತುಗಳು ಅಂತ, ಅದು ಕೂಡ ಆಗುತ್ತೆ. ಮೆಟ್ರೋ ಸಂಚಾರ ಬೆಂಗಳೂರಿನಲ್ಲಿ ಇರುತ್ತೆ, ಅದನ್ನು ಬಂದ್ ಮಾಡಬೇಕು ಅಂತ ಹೇಳಿದ್ರು, ಕರೆ ಕೊಟ್ಟಿದ್ರು ವಾಟಾಳ್ ನಾಗರಾಜ್, ಬಟ್ ಅದನ್ನು ಸ್ಟಾಪ್ ಮಾಡೋಕ್ಕೆ ಬರಲ್ಲ. ಇನ್ನು ಬೆಂಗಳೂರಿನಲ್ಲಿ BMTC bus ಸಂಚಾರ ಕೂಡ ಇರುತ್ತೆ ಅವತ್ತೊಂದು ದಿನ. ಹಾಗೆಯೇ KSRTC bus ಸಂಚಾರ ಕೂಡ ಇರುತ್ತೆ. ಕರ್ನಾಟಕದಾದ್ಯಂತ ಎಲ್ಲಿಗೆ ಬೇಕಾದರೂ ನೀವು ಓಡಾಡಬಹುದು. ಅವತ್ತೊಂದು ದಿನ ನೀವೆಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಬೇರೆ ಊರಿಗೆ ಹೋಗಬೇಕು ಅಂತ ಇದ್ದರೆ ಸಂಚಾರಕ್ಕೇನು ತೊಂದರೆ ಇಲ್ಲ. ಎಲ್ಲೋ ಅಲ್ಲೋ ಇಲ್ಲೋ ಒಂದು ಬಸ್ಸನ್ನು ತಡಿಬೋದು, ಒಂದು 10 ನಿಮಿಷ 1 ಗಂಟೆ ರೋಡ್ ಬ್ಲಾಕ್ ಮಾಡ್ಬೋದು, ಆಮೇಲೆ ಬಿಡ್ತಾರೆ, ಹಾಗೆಲ್ಲ ಮಾಡೋಕ್ಕೆ ಬರಲ್ಲ. ಸೊ ಇವೆಲ್ಲವೂ ಕೂಡ ಏನಿರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಇನ್ನು ಶನಿವಾರ ಬಂದ್ಗೆ ಯಾರು ಬೆಂಬಲ ಕೊಟ್ಟಿದ್ದಾರೆ? ಊಬರ್ ಬೆಂಬಲ ಕೊಟ್ಟಿದ್ದಾರೆ. ಸೊ ಬೆಂಗಳೂರಿನಲ್ಲಿ ನಿಮಗೆ ಊಬರ್ ಟ್ಯಾಕ್ಸಿ, ಊಬರ್ ಆಟೋಗಳು ಸಿಗಲ್ಲ. ಓಲಾದವ್ರು ಬೆಂಬಲ ಕೊಟ್ಟಿದ್ದಾರೆ, ಓಲಾ ಟ್ಯಾಕ್ಸಿ, ಓಲಾ ಆಟೋಗಳು ನಿಮಗೆ ಸಿಗಲ್ಲ. ಆಮೇಲೆ ಟ್ಯಾಕ್ಸಿ ಇದೆಯಲ್ಲ, ಬೇರೆ ಬೇರೆ ಟ್ಯಾಕ್ಸಿಗಳಿದೆ, ಒಂದು ಏರ್ಪೋರ್ಟ್ ಟ್ಯಾಕ್ಸಿ ಅಂತ ಮತ್ತು ಮಿನಿ ಟ್ಯಾಕ್ಸಿ ಅಂತೆಲ್ಲ ಬರುತ್ತವಲ್ಲ, ಈ ಟ್ಯಾಕ್ಸಿಯವರು ಕೂಡ ಅವತ್ತು ವೆಹಿಕಲನ್ನು ರಸ್ತೆಗಿಳಿಸಲ್ಲ. APMC market ಬಂದಿರುತ್ತಂತೆ ಅವತ್ತು. ನಂಗೆ ಗೊತ್ತಿಲ್ಲ, APMC ಮಾರ್ಕೆಟನ್ನು ಬಂದ್ ಮಾಡಿದ್ರೆ ರಾಜ್ಯದ ಮೂಲೆ ಮೂಲೆಯಿಂದ ಫ್ರೆಶ್ ತರಕಾರಿ, ಹೂವು, ಹಣ್ಣು ಎಲ್ಲ ತರ್ತಾರಲ್ಲ, ಅದು ಹೆಂಗೆ ಎಲ್ಲ ಕಡೆ ಹೋಗಬೇಕು? APMC ಒಂದಿನ ಮಾಡಿದ್ರೆ ಕಷ್ಟ.
ಇನ್ನು 50-50 ಯಾರ್ದು ಬೆಂಬಲ ಅದನ್ನು ನೋಡ್ಬೋಣ. ಅಂದರೆ ಇವ್ರು ಇನ್ನೂ ತೀರ್ಮಾನ ಮಾಡಿಲ್ಲ ಅಂತ. ಥಿಯೇಟರ್ ಅವರು ಇನ್ನೂ ತೀರ್ಮಾನ ಮಾಡಿಲ್ಲ. ಮತ್ತು ಚಿತ್ರೋದ್ಯಮ ಅವತ್ತಿನ ದಿನ ಶೂಟಿಂಗನ್ನು ಸ್ಟಾಪ್ ಮಾಡಬೇಕಾ ಬೇಡವಾ ಇನ್ನೂ ಆಗಿಲ್ಲ. ಇವರೆಲ್ಲ 50-50 ಅಂದರೆ ಒಂದು ರೀತಿ ನೈತಿಕ ಬೆಂಬಲ ಅಂತ ಅನ್ಬೋದು. ಬೇಕಾದ್ರೆ ನಮ್ಮ ಕೆಲಸ ನಾವು ಮಾಡ್ಕೋತೀವಿ, ಬಟ್ ನಿಮಗೆ ಬೆಂಬಲ ಕೊಡ್ತೀವಿ, ಕೆಲಸವನ್ನು ನಿಲ್ಲಿಸಲ್ಲ. ಮಾಲ್ಗಳು ತೆರೆದಿರುತ್ತವೆ ಅಂತಕ್ಕಂಥ ಮಾಹಿತಿ ಇದೆ. ಅವತ್ತೊಂದು ದಿವಸ ಎಲ್ಲ ಬೆಂಗಳೂರು ಸೇರಿದಂತೆ ಎಲ್ಲ ಕಡೆನೂ ಮಾಲ್ ಅಸೋಸಿಯೇಷನ್ ಅವರು ನಾವು ಓಪನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬೇಕ್ರಿ ಅವರ ಅಸೋಸಿಯೇಷನ್ ಅವರು ತೀರ್ಮಾನ ತಗೊಂಡಿದ್ದಾರೆ 50-50 ಅಂತ. ಇವೆಲ್ಲ 50-50 ಅಂದರೆ ನೈತಿಕ ಬೆಂಬಲ. ಅಂಗಡಿ ಮುಂಗಟ್ಟೆಲ್ಲ ಓಪನ್ ಇರುತ್ತೆ. ಬಾರ್ ಅಸೋಸಿಯೇಷನ್ ಅವರು ಕೂಡ ಕ್ಲೋಸ್ ಮಾಡಲ್ಲ. ರೆಸ್ಟೋರೆಂಟ್, ಹೋಟೆಲ್, ರೆಸ್ಟೋರೆಂಟ್ ಎಲ್ಲವೂ ಕೂಡ. ಮತ್ತು ಅಂಗಡಿ ಮುಂಗಟ್ಟುಗಳನ್ನ ಕೆಲವರು ಅವರೇ ಬಂದು ಬಲವಂತವಾಗಿ ಮುಚ್ಚಿಸ್ತಾರೆ. ಈ ಕಡೆ ಅವ್ರು ಮುಚ್ಚಿಸ್ಬಿಟ್ಟು ಹೋಗ್ತಾರೆ, ಆಮೇಲೆ ಆ ಕಡೆ ಓಪನ್ ಮಾಡ್ಕೋತಾರೆ ಒಂದು 2 ಅವರ್ಸು 1 ಅವರ್ ಆ ಥರ. ಬೀದಿ ಬದಿ ವ್ಯಾಪಾರದವರು ಡೇ ಒನ್ನಲ್ಲೇ ಹೇಳಿಬಿಟ್ರು, ನಾವು ನೈತಿಕ ಬೆಂಬಲ ಕೊಡ್ತೀವಿ, ಬಟ್ ನಮ್ಮ ಕೆಲಸ ವ್ಯಾಪಾರ ವಹಿವಾಟು ನಾವು ಮಾಡ್ಕೋತೀವಿ ಅಂತ.